ಹೆಲೋ ನಮಸ್ತೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಸಿಹಿಯಾದ ಒತ್ತು ಶಾವಿಗೆಯೊಂದಿಗೆ ಬಂದಿದ್ದೇನೆ. ಬನ್ನಿ ನೋಡೋಣ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಬಟ್ಲಲ್ಲಿ ಕಾಯಿ ತುರಿ ಮತ್ತು ಸಣ್ಣ ರವೆ, ಅರ್ಧ ಉಂಡೆ ಬೆಲ್ಲ, ಅದಾದ ನಂತರ ಕಡಲೆ ಬೀಜ, ಕಡಲೆ, ಎಳ್ಳು ಮತ್ತು ಏಲಕ್ಕಿ ಪೌಡ್ರ್. ಮೊದಲಿಗೆ ನಾವು ಕಡಲೆ ಬೀಜ, ಎಳ್ಳು ಎರಡನ್ನೂ ಕೂಡ ಮೀಡಿಯಮ್ ಉರಿಲಿ ಇಟ್ಕೊಂಡು ಹುರ್ಕೊಳ್ಬೇಕು. ಅದಾದ ನಂತರ ಒಂದು ಮಿಕ್ಸಿ ಜಾರಿಗೆ ಸಿಪ್ಪೆ ತೆಗೆದಿರೋ ಕಡಲೆ ಬೀಜ, ಕಡಲೆ, ಎಳ್ಳು ಮತ್ತು ಸ್ವಲ್ಪ ಏಲಕ್ಕಿ ಪೌಡರ್ ಇಷ್ಟು ಹಾಕ್ಕೊಂಡು ಪೌಡ್ರ್ ಮಾಡಿಟ್ಕೊಳ್ಬೇಕು. ಅದಕ್ಕೆ ನೀರು ಹಾಕೋಕ್ಕೆ ಹೋಗಬೇಡಿ, ಪೌಡ್ರ್ ಮಾಡಿಟ್ಕೊಳ್ಳಿ ಈ ರೀತಿ. ಅದಾದ ನಂತರ ಇನ್ನೊಂದು ಮಿಕ್ಸಿ ಜಾರಿಗೆ ಕಾಯಿ ತುರಿ, ಬೆಲ್ಲ ಮತ್ತು ಅದಕ್ಕೆ ಸಣ್ಣ ಲೋಟದಲ್ಲಿ ಕಾಫಿ ಕುಡಿಯೋ ಲೋಟದಲ್ಲಿ ಸ್ವಲ್ಪ ಅಷ್ಟು ನೀರು ಹಾಕೊಂಡು ರುಬ್ಕೊಳ್ಳಿ. ಅದು ರುಬ್ಬಿದ ನಂತರ ನಾವು ಮುಂಚೆ ರುಬ್ಬಿಟ್ಕೊಂಡಿರೋ ಕಡಲೆಬೀಜ ಪುಡಿ ಇದೆಯಲ್ಲ, ಅದನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಮತ್ತೆ ಇನ್ನೂ ಒಂದು ಸಲ ಅದನ್ನು ರುಬ್ಕೊಳ್ಳಿ. ರುಬ್ಬಿದ ನಂತರ ನೋಡಿ ಈ ರೀತಿ ಗಟ್ಟಿಯಾಗಿ ಬರುತ್ತೆ. ಇಷ್ಟ ಆದರೆ ಸಾಕು, ಕಾಯಿ ರಸ ರೆಡಿ ಆಗುತ್ತೆ. ನಂತರ ನೀವೊಂದು ಬಾಣಲೆಯಲ್ಲಿ ರವೆನ ಹುರ್ಕೊಳ್ಬೇಕು. ನಾನಿಲ್ಲಿ ಎರಡು ಬಟ್ಲು ರವೆನ ತೊಗೊಂಡಿದ್ದೀನಿ. ರವೆ ಹುರಿದ ನಂತರ ಒಂದು ಪಾತ್ರೆಯಲ್ಲಿ ದೊಡ್ಡ ಲೋಟದಲ್ಲಿ ಎರಡೂವರೆ ಲೋಟ ನೀರು ಹಾಕಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದೇ ಸ್ವಲ್ಪ ಉಪ್ಪು ಹಾಕ್ತಾರೆ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಅಷ್ಟು ಹಾಕ್ಬಿಟ್ಟು ನಂತರ ನೀರು ಸ್ವಲ್ಪ ಬೆಚ್ಚಗಿದ್ರೆ ಸಾಕು. ಅದಕ್ಕೆ ಸ್ವಲ್ಪ ರವೆ ಹಾಕ್ಬಿಟ್ಟು ಗರ್ಮ್ ಮಾಡ್ಕೊಳ್ಳಿ. ಯಾವ ರೀತಿ ಅಂದರೆ ಮುದ್ದೆ ಕುದಿತೀವಲ್ಲ ಆ ರೀತಿ ಸ್ವಲ್ಪ ಬೆಚ್ಚಗಿರಬೇಕು, ನೀರು ಮಳ್ಸೋಕೆ ಹೋಗಬೇಡಿ. ಈ ರೀತಿ ಅದು ಎರಡು ನಿಮಿಷ ಕುದ್ದ ನಂತರ ಅದಕ್ಕೆ ಉಳಿದಿರೋ ರವೆನೂ ಕೂಡ ಕಂಪ್ಲೀಟ್ ಅದಕ್ಕೆ ಹಾಕ್ಕೊಂಬಿಡಿ. ಮುದ್ದೆ ಯಾವ ರೀತಿ ಕುದಿಸ್ತೀರೋ ಆ ರೀತಿ ಅದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು ಅದಾದಮೇಲೆ ಗರ್ಮ್ ಮಾಡಿಕೊಡಿ. ಇಷ್ಟು ಗರ್ಮ್ ಮಾಡಿಕೊಟ್ರೆ ಸಾಕು, ಅದು ಕಂಪ್ಲೀಟ್ ಆಗುತ್ತೆ. ಅದಾದ ನಂತರ ಮುದ್ದೆ ಸ್ವಲ್ಪ ಬಿಸಿ ಇದ್ದಂಗೆ ಅದನ್ನು ಚಕ್ಲಿ ಒಳಗೆ ಹಾಕ್ಕೊಂಬಿಟ್ಟು ಈ ರೀತಿ ಒತ್ತಿದ್ರೆ ಸಾಕು, ಒತ್ತು ಶಾವಿಗೆ ರೆಡಿ. ಇದಕ್ಕೆ ಕಾಯಿ ರಸ ಇದೆಯಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀವು ತೆಳು ಬೇಕಿದ್ರೆ ತೆಳು, ಇಲ್ಲ ಅಂತಂದರೆ ಗಟ್ಟಿಗೆ ತಿಂತೀನಿ ಅಂತಂದರೆ ಓಕೆ, ಆ ಕಾಯಿ ರಸ ಹಾಕ್ಕೊಂಡು ನೀವು ತಿಂದರೆ ಚೆನ್ನಾಗಿರುತ್ತೆ. ಎಷ್ಟು ಈಸಿ ಇದೆಯಲ್ಲ ರೆಸಿಪಿ. ಇದನ್ನು ತಿಂದಿರೋರಿಗೆ ಅದರ ರುಚಿ ಏನು ಅಂತ ಗೊತ್ತಿರುತ್ತೆ. ತಿಂದಿದ್ದರೂ ಕೂಡ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.